ಹ್ಞೂ ಮತ್ತು ಗುರುಗಳು ಇದನ್ನೇ ಮಾಡ್ಕೊಂಡು ಕೂತ್ಕೊಂಡ್ರೆ ಮೀಸಲಾತಿಗಾಗಿ ಹೋರಾಟ ಮಾಡೋದು, ನಮ್ಮೂರಿಗೆ ಟಿಕೆಟ್ ಕೊಡ್ರಿ ಅಂತ ಕೇಳೋದು, ಅದೆಲ್ಲ ಯಾರು ಮಾಡೋದು?
ಕೆಲಸ ಇಲ್ಲದಕ್ಕೆ ಅದು ಮಾಡ್ತಾ ಇದ್ದಾರೆ ಅವರು. ಈ ಬೀದಿ ಮೇಲೆ ಇಳಿಯೋದು ಸ್ವಾಮಿಗಳ ಕೆಲಸ ಅಲ್ಲ.
ಹ್ಞೂ
ಆಮೇಲೆ ಸ್ವಾಮಿಗಳು ಮಾರ್ಗದರ್ಶಕರಾಗಿರ್ಬೇಕೇ ಹೊರತು ಕಾರ್ಯಕರ್ತರಾಗಬಾರ್ದು. ಕಿಂಗ್ ಮೇಕರ್ ಆಗಿರ್ಬೇಕೇ ಹೊರತು ಕಿಂಗ್ ಆಗಬಾರ್ದು. ಯಾವಾಗಲೂ ಏನು ಮಾಡಿದರೂ ಆಗಬಾರ್ದು.
ಹ್ಞೂ
ಅದು ನಮ್ಮ ಕೆಲವು ಜನ ಸ್ವಾಮಿಗಳಿಗೆ ಏನಾಗಿದೆ, ಏನೇನನ್ನು ಕಟ್ಕೊಂಡು ಕೆಲಸ, ಮಠದಲ್ಲಿ ಕೆಲಸ ಇದೆ. ನಾನು ಅವ್ರಿಗೆ ವಿನಂತಿ ಮಾಡ್ಕೊಳ್ಳೋದು, ನಮ್ಮ ಭಕ್ತರ ಮಕ್ಕಳಿದ್ದಾರೆ, ಅವ್ರಿಗೆ ಸಂಸ್ಕಾರ ಶಿಬಿರಗಳನ್ನು ಮಾಡ್ತೀರ.
ಹ್ಞೂ
ನಮ್ಮ ಯುವಕರಿದ್ದಾರೆ, ಅವರಿಗೆ ಸಂಸ್ಕಾರ ಶಿಬಿರಗಳನ್ನು ಮಾಡ್ತೀರಿ. ನಿಮ್ಮ ಭಕ್ತರಿದ್ದಾರೆ, ಅವರಿಗೆ ಉದ್ಯೋಗ ಅವಕಾಶಗಳನ್ನು ದೊರಕಿಸಿಕೊಡುವ ಸಲುವಾಗಿ ನೀವು ಯಾವುದಾದ್ರೂ ತರಬೇತಿ ಶಿಬಿರಗಳನ್ನು ಮಾಡ್ತೀರ. ಅಥವಾ ನಿಮ್ಮ ಮಠದಲ್ಲಿ ಬೀಜದ ಕೇಂದ್ರಗಳಿವೆ, ನಿಮ್ಮ ಯಾರಾದರೂ ಭಕ್ತರು ಬಂದರೆ ಅವ್ರಿಗೆ ನೀವು ಆಶೀರ್ವಾದ ಅಂತ ತಿಳ್ಕೊಂಡು ಒಂದು ಒಂದು ಮುಷ್ಟಿಗೆ ಬೀಜ ಕೊಡ್ರಿ, ಒಳ್ಳೆ ಬೀಜ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಭಕ್ತರು ಬಂದರೆ ನಿಮ್ಮ ಮಠದಲ್ಲಿ ಒಂದು ಸಣ್ಣ ನರ್ಸರಿ ಇರಬೇಕು, ಒಂದು ಸಸಿ ಕೊಡಿ, ಒಂದು ಹತ್ತು ಗಿಡ ಹಚ್ಚ್ರಿ. ಗುರುಗಳು ಒಂದು ಕ ತೆಂಗಿನಕಾಯಿ ಕೈ ಹಚ್ಚಿಕೊಟ್ರೆ ಅದನ್ನು ನೀರು ಹಾಕಿ ಬೆಳೆಸಿ ಅದನ್ನು ಹೊಲದಲ್ಲಿ ಹಚ್ತಾರೆ ಅವ್ರು ಭಾಳ ಶ್ರದ್ಧೆಯಿಂದ.
ಹೌದು ಹೌದು
ಅರಣ್ಯ ನಾಶ ಆಗೋ ಕಾಲಕ್ಕೆ ಗುರುಗಳಾದಂಥವ್ರು ಇದನ್ನು ಕೊಡಬೇಕು ಇವತ್ತಿನ. ಮತ್ತು ನಾವು ಸ್ವಲ್ಪ ಕಾಲದ ಜೊತೆ ಪರಿವರ್ತನೆ ಆಗಬೇಕು,
ಹ್ಞೂ
ಹಾಗೆ ಕೊಡೋದು ಸರಿಯಲ್ಲ. ಆಮೇಲೆ ನಮ್ಮ ರೈತರ ಸ ಸತ್ಕಾರಗಳನ್ನು ಮಾಡಬೇಕು, ಒಳ್ಳೆಯ ರೈತರ ಸತ್ಕಾರ. ನಮ್ಮ ಮಠಗಳ ಜಾತ್ರೆಗಳಲ್ಲಿ ಒಳ್ಳೆ ಪ್ರಗತಿಪರ ರೈತ, ಸಾವಯವ ರೈತ ಇದ್ದ, ಆಮೇಲೆ ಒಳ್ಳೆಯ ಕಾಯಕ ಮಾಡ್ಕೊಂಡು ಇವತ್ತು ಊರಲ್ಲಿದ್ದಾರೆ. ಒಬ್ಬ ನಾವಿದ ಊರಲ್ಲಿ ಚೆನ್ನಾಗಿ ಕೆಲಸ ಮಾಡ್ಕೊಂಡಿದ್ರೆ ಯಾಕೆ ಸತ್ಕಾರ ಮಾಡಬಾರ್ದು?
ಕರೆಕ್ಟ್.
ಒಬ್ಬ ಚಮ್ಮಾರನ ಸತ್ಕಾರ ಯಾಕೆ ಮಾಡಬಾರ್ದು? ಒಬ್ಬ ಕಂಬಾರನ ಸತ್ಕಾರ ಯಾಕೆ ಮಾಡಬಾರ್ದು? ನಾವು ಮಠಗಳು ಮಾಡಬೇಕಾದದ್ದು ಇದು. ನಾವು ಎಲ್ಲ ಕಳ್ಳರನ್ನ ತಂದು ಮಠದಲ್ಲಿ ಸತ್ಕಾರ ಮಾಡ್ತೀವಿ.
ಅಲ್ಲಿ ನಮ್ಮವ್ರು ಹೌದು ಅಲ್ಲೋ ಅಂತ ಪ್ರಶ್ನೆ ಬರುತ್ತೆ, ನಮ್ಮವ್ರು ಹೌದು ಅಲ್ಲೋ ಅಂತ.
ಹಾಂ, ಪ್ರಶ್ನೆ ಬರುತ್ತೆ ನಮ್ಮವರೇ
ಈಗ ಅವ್ರವ್ರ ಮಠದವ್ರು ಅವ್ರವ್ರನ್ನ ಮಾಡ್ಕೋತಾರೆ,
ಅಲ್ಲ, ನಾವೆಲ್ಲ ಕಳ್ಳರನ್ನ ಕರ್ಕೊಂಡು ಬಂದು ಸತ್ಕಾರ ಮಾಡ್ತೀವಲ್ಲ. ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಸತ್ಕಾರ ಮಾಡಿದರೆ ಎಷ್ಟು ಸಂತೋಷ ಆಗ್ತದೆ. ನಾವು ಆ ವ್ಯವಸ್ಥೆಯನ್ನು ಉಳಿಸ್ ಉಳಿಸಿದ ಕೀರ್ತಿ ನಮ್ಮದಾಗುತ್ತೆ. ಆಮೇಲೆ ಯಾರು ಚೆನ್ನಾಗಿ ಹಾಲು ಕರೆದಿದ್ದಾರೆ ಅಂಥ ರೈತರು ಸತ್ಕಾರ ಮಾಡಬೇಕು. ಒಳ್ಳೆಯ ಹಸುಗಳು, ಎತ್ತುಗಳು, ಇವುಗಳ ಸ್ಪರ್ಧೆಯನ್ನು ಇಡ್ರಿ ಅಥವಾ ಪ್ರದರ್ಶನ ಇಡ್ರಿ, ಇಟ್ಟು ಅವರಿಗೆ ಚೆನ್ನಾಗಿ ಪ್ರೋತ್ಸಾಹನೆ ಕೊಡಬೇಕು.
ಸಾಕಿರ್ತಾರೆ.
ಇವು ನಮ್ಮ ಮಠಗಳು ಮೊದಲು ಮಾಡ್ತಿದ್ದು. ಈಗಲೂ ಇವತ್ತಿನ ದಿವಸ ನಮ್ಮ ಮಠಗಳು ಮಾಡಬೇಕಾದದ್ದು ಇದನ್ನೇ.
ನಮಸ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.